ಆಯ್ದೇರಿಗೆ ಅನುಭವ ಇದ್ರ ಭಾಳ ಆಗಿರ್ತದ, ಸರ್ವಿಸ್ ಅವ್ರ ಜೀವನನೇ ಇದ್ರಾಗ ಬಂದಿರ್ತದ. ಅವ ಮುದುಕಿ ಹತ್ತತ್ತ, ಅಯ್ಯ ಬಿಡ ಇದೇನು ಭಾಳ ದೊಡ್ಡ ಆಗದ ಅತ್ತದ ಮುದುಕಿ. ಹೆಂಗೆ ಆಯಿ ಅಂದಳಿಕಿ, ಏನಿಲ್ಲ ನಿನ್ನ ಗಂಡ ನಿನ್ನ ಮ ಮನೆಗೆ ಬರ್ತಾನಲ್ಲ, ಗಿರಾಕಿ ಇವತ್ತು ಬದಲಾಗ್ಯದಲ್ಲ ಅಂದವನೇ. ಅವ ಅಂದ, ಯಾಕ ಇವತ್ತು ಯಾಕೋ ಮತ್ತೆ ಬ್ಯಾರೆ ನಡೆಸಿಯಲ್ಲ ನೋಡು, ನಾ ಮಠಕ್ಕೆ ಹೋಗ್ತೀನಿ ಅಂದ. ಹ್ಞೂ ಹೋಗ್ನಿ ಅಂದಳಕ್ಕಿ. ಅವಾಗ ಇವ ಅಂದ, ಯಾಕೋ ಗಿರಾಕಿ ಹಿಂಗಲ್ಲಕತ್ತ, ಇದು ಕಂಜಿಗೆ ಹಾಕ್ಬೇಕು, ಒಂದು ಕಪ್ ಚಾ ಹೊಡಿ, ಒಂದು ಕಪ್ ಚಾ ಹೊಡೆದು ಒಂದು ಒಂದು ಐವತ್ತು ಅರವತ್ತು ಕೊಡ ನೀರು ತಂದು ಹಾಕತ್ತಮ್ಮ ಅಂದೆವು. ಇವ ಅಂದ, ಒಂದು ಕೊಡ ನೀರಿಗಾಗಿ ಇಲ್ಲಿಗೆ ಬಂದಿನ ಮಠಕ್ಕೆ, ಇವ ಸಾಧು ಅರವತ್ತು ಕೊಡ ನೀರಲ್ಲಕತ್ತಾನ, ಹ್ಯಾಂಗ ಮಾಡಬೇಕು ನಾ ಅಂತೇಳಿ ಇದಕ್ಕೆ ಬುಗುಲ್ ಹೊಕ್ಕಂದ್ರೆ ಲೊಟ್ಟ ಎಮ್ಮಿತ್ತು. ಆ ಎಮ್ಮಿ ಬಾಲ ಹಿಡಿದು ಹಿಂಗೆ ಜೊಗಿ ಬಿದ್ದಿವ. ಜೊಗಿ ಬಿದ್ದು ಇವ ಏನತ್ತಾನ, ಏಯ್ ನಾವು ಅಲ್ಲಿ ಹೊಲತ್ತೀನಿ, ನೀವು ಒಳಗೆ ಜೊಕೊಂಡು ಹೋಗ್ತೀನಿ ನನಗೆ, ನಾವು ಅಲ್ಲಿ ಹೊಲತ್ತೀನಿ, ನೀವು ಒಳಗೆ ಜೊಕೊಂಡು ಎದಕತ್ತಾನ ನಿಮ್ಮ ಮಗ ಎಮ್ಮಿಗೆಲ್ಲಕತ್ತಾನ. ಅವಾಗ ಆಕಿನೂ ಹುಷಾರಿದ್ದಳು. ಅವಾಗ ಅಕ್ಕಿ ಅಂದಳು, ಏಯ್ ನಿನ್ನ ಬಾಯಾಗ ಮಣ್ಣು ತುಂಬಲಿ, ಆ ಎಮ್ಮಿ ಬಾಲ ಬಿಡು ನೋಡ, ಅದೇ ಹಂಗೆ ತರ್ತದ ಒಳಗೆ ಅಂದಳಕ್ಕಿ. ಗುರು ಸಿದ್ಧಲಿಂಗರು ಅರಿಕೇರಿ ಸಿದ್ದಪ್ಪ ಮಹಾರಾಜಗ ದೀಕ್ಷೆಯನ್ನು ಕೊಟ್ಟು ಕಳಿಸ್ತಾರೆ. ಗವಾಯಿಗಳು ಬಹಳ ಸುಂದರ ಹಾಡಿದ್ರು, ಗುರುವಿನ ಕರುಣೆ ಬೇಕಿದ್ದರೇನು ಗುಲಾಮನಾಗಲೇಬೇಕು. ಗುರುಗಳ ಹಂತ್ಯಕ್ಕೆ ಹೋಗೋಣ ಒಮ್ಮೆ ದೀಕ್ಷೆ ಕೊಡ್ತಾರೇನ್ರಿ? ಕೊಡಂಗಿಲ್ಲ. ಈಗ ನಾವು ಗುರುಗಳ ಹಂತ್ಯಕ್ಕೆ ಹೋಗೋರು ಇಲ್ಲ. ಹ್ಞೂ ಗುರುಗಳ ಹಂತ್ಯಕ್ಕೆ ಹೋಗೋರಲ್ಲ ನಾವು. ಮನ್ಯಾಗ ನಮ್ಮ ಹೆಂಡ್ರ ಮಕ್ಕಳು ನಮಗೆ ಒದ್ದು ಹೊರಗೆ ಹಾಕಿದ್ರಂದ್ರೆ ಅವಾಗ ಹೋಗೋರು. ಮನ್ಯಾಗ ಜಾಗ ಇರಂಗಿಲ್ಲ. ಹ್ಞೂ ಇಂಥ ಕಂಪ್ನಿ ನಾವು ಕರೆ. ಆದರೆ ಗುರುವಿನ ಒಲಿಮೆಗಾಗಿ, ಗುರುವಿನ ದೀಕ್ಷೆಗಾಗಿ, ಗುರುವಿನ ಸೇವೆಗಾಗಿ ಹೋಗುವಂಥವ್ರು ನಾವು ಅಲ್ಲ. ಒಬ್ಬ ಹಿಂಗೆ ಮಾಡ್ದಂತ ಮನ್ಯಾಗ ಹೆಂಡ್ತಿಗೆ ಅವನಿಗೆ ನಡೀಲಿಲ್ಲ. ಹೆಂಡ್ತಿ ಏನಾರೇ ಹೇಳೋಣ, ಅವಾಗ ಹೆಂಡ್ತಿಗೆ ಅಂಜಿಕೆ ಹಾಕಮತ್ತಿವ. ಏನಂತ ಏನಂತ ಏ ನೀ ಏನರೇ ಅಂದಿ ಅಂದ್ರೆ, ನೀ ಏನರೇ ಕೆಲಸ ಹೇಳ್ದೆ ಅಂದ್ರೆ ನಾ ಮಲ್ಲಿಕಾರ್ಜುನ ಮಠಕ್ಕೆ ಹೋಗ್ತೀನಿ ನೋಡು. ಹಿಂಗೆ ಅಂಜಿಕೆ ಹಾಕವ. ಅವಾಗ ಹೆಂಡ್ತಿ ಅಂದಳು, ಅಲ್ಲ ಅತ್ತಿ ಮಾವರೇ ಇಲ್ಲ, ಇರೋದೊಂದು ಗಂಡದ, ಮತ್ತು ಇವೊಬ್ಬ ಬಿಟ್ಟು ಹೋದಂದ್ರೆ ನಾ ಹೆಂಗೆ ಮಾಡ್ಬೇಕು, ನನ್ನ ಬಾಳ್ವೆ ಹೆಂಗೆ ಅಂತೇಳಿ. ಅದು ಹೆಣ್ಮಗಳು ಬಂದಾಗ ಕಟ್ಟಿಯಾಗಿತ್ತು. ಮುಂದೆ ಇವನ ಅಂಜಿಕೆಗಾಗಿ ಸೊರಗಿ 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 ಕಡ್ಡಿ ಆದಂಗೆ ಆಯಿತು. ನೆರಮನಿ ಮುದುಕಿ ಕೇಳಿದಳು ಒಂದಿನ, ಅಯ್ಯ ತಂಗಿ, ನಿನ್ನ ತವ್ರ ಮನ್ಯಾಗಿಂದ ಮದುವೆ ಆಗಿ ಬರಾಗ ಎಷ್ಟು ಚಂದಿದ್ದೆವ್ವ, ಗುಂಡ ಮೈ ಬೆಳ್ಳಗ ಎಷ್ಟು ಚಂದಿದ್ದಿ ತಂಗಿ, ಇವಾಗ ಹಿಂಗ್ಯಾಕಾಗಿದೆ ಅಂತ ಕೇಳ್ತ ನೆರಮನಿ ಮುದುಕಿ. ಅವಾಗ ಈಕಿ ಅಂದಳು, ಆಯಿ ಏನು ಹೇಳಿ ನಂದು ಪರಿಸ್ಥಿತಿ, ನನ್ನ ಗಂಡ ಮನೆಗೆ ಬರ್ತಾನ, ಒಂದು ಕೊಡ ನೀರು ತೊಗೊಂಬ ಅಂದ್ರೆ ನಾ ಮಠಕ್ಕೆ ಹೋಗ್ತೀನತ್ತಾನ, ಒಂದು ಹೊರಗೆ ಕಟಿ ತುಂಬ ಅಂದ್ರೆ ನಮ್ಮ ಮಠಕ್ಕೆ ಹೋಗ್ತೀನತ್ತಾನ. ಆ ಈ ಇನ್ನು ಎಲ್ಲಿ ನನ್ನ ಗಂಡ ಮಠಕ್ಕೆ ಗಿಟಕ್ಕೆ ಹೋದಾನಂತ ಹೇಳಿ ಅವನ ಅಂಜಿಕೆಗಾಗಿ ಚಿಂತೆ ಮಾಡಿ ಮಾಡಿ ಇಟ್ಟು ಸೊರಗಿನೆತ್ತಿಕ್ಕಿ ಆ ಮುದುಕಿ ಮುಂದೆ ಹೇಳೋದು ಅಟ್ಟೆ ತಡ. ಆಯ್ದೇರಿಗೆ ಅನುಭವ ಇದ್ರ ಭಾಳ ಆಗಿರ್ತದ, ಸರ್ವಿಸ್ ಅವ್ರ ಜೀವನನೇ ಇದ್ರಾಗ ಬಂದಿರ್ತದ. ಅವ ಮುದುಕಿ ಹತ್ತತ್ತ, ಅಯ್ಯ ಬಿಡ ಇದೇನು ಭಾಳ ದೊಡ್ಡ ಆಗದ ಹತ್ತದ ಮುದುಕಿ. ಹೆಂಗೆ ಆಯಿ ಅಂದಳಿಕ್ಕಿ, ಏನಿಲ್ಲ ನಿನ್ನ ಗಂಡ ನಿನ್ನ ಮ ಮನೆಗೆ ಬರ್ತಾನಲ್ಲ, ಬರ್ನ ನೀ ನೀರಿಗೆ ನೀರು ತೊಗೊಂಬ, ನೀರಿಲ್ಲ ಅಂತ ಹೇಳು. ಅವ ಅಕಸ್ಮಾತ್ ನಾ ಮಠಕ್ಕೆ ಹೋಗ್ತೀನಿ ಅಂದ ಅಂದ್ರೆ ಒಟ್ಟ ಒಂದು ಐದು ನಿಮಿಷ ನಿಂದ್ರ ಬೇಡ, ಮೊದಲು ಮಠಕ್ಕೆ ಹೋಗತ್ತೆ ಹೇಳ್ಬಿಡು. ಅವಾಗ ಇದಕ್ಕೆ ಹೆಂಡ ಕೊಡ್ಸದಂಗೆ ಐತಿ ಇದಕ್ಕೆ. ಮತ್ತೆ ಅವಾಗ ಇಟ್ಟಾಗದ್ರ ಹೊರಗಿಂದ ಗಂಡ ಬರ್ರ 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 ಬಂದ. ಬರದ್ರಾಗ ಏಯ್ ಊಟಕ್ಕೆ ಏನು ಮಾಡಿಲ್ಲ ಅಂದವ. ಊಟಕ್ಕೆ ಮಾಡೀನಿ ಖರೆ, ಮನ್ಯಾಗ ನೀರಿಲ್ಲ, ಒಂದು ಕೊಡ ನೀರು ತೊಗೊಂಬ ಬೋರಿಗೆ ಹೋಗಿ ಅಂದಳು. ಅವಾಗ ಅವ ಅಂದ, ಏಯ್ ನೀರು ತೊಗೊಂಬಾತಿ, ನೀರು ತೊಗೊಂಬಾತಿ ಅನ್ನ ಮತ್ತೆ ನನಗೆ ಅಂದೆ ಅಂದ್ರೆ ನಾ ಮಠಕ್ಕೆ ಹೋಗ್ತೀನಿ ನೋಡಂದ. ಅವಾಗ ಅಕ್ಕಿ ಅಂದಳು, ಮಠಕ್ಕೆ ಹೋಗ್ತೀನತ್ತ ಭಾಳ ಸರಿ ಎಲ್ಲಕತ್ತಿ, ಹೋಗೇ ಬಿಡು ಇವತ್ತು ಮಠಕ್ಕೆ ಅಂದಳಕ್ಕಿ. ಅವಾಗ ಇವ ಅಂದ, ಯಾಕೋ ಗಿರಾಕಿ ಬದಲಾಗ್ಯದಲ್ಲ ಇವತ್ತಂದ, ಯಾಕೋ ಗಿರಾಕಿ ಇವತ್ತು ಬದಲಾಗ್ಯದಲ್ಲ ಅಂದವನೇ. ಅವ ಅಂದ, ಯಾಕ ಇವತ್ತು ಯಾಕೋ ಮತ್ತೆ ಬ್ಯಾರೆ ನಡೆಸಿಲ್ಲ ನೋಡು, ನಾ ಮಠಕ್ಕೆ ಹೋಗ್ತೀನಿ ಅಂದ. ಹ್ಞೂ ಹೋಗ್ನಿ ಅಂದಳಕ್ಕಿ. ಅವಾಗ ಇವ ಅಂದ, ಯಾಕೋ ಗಿರಾಕಿ ಹಿಂಗಲ್ಲಕತ್ತ, ಇದು ಕಂಜಿಗೆ ಹಾಕ್ಬೇಕಂತೇಳಿ ಮನಿ ಹೊರಗಿಂದ ಒಳಗಿಂದ ಹೊರಗೆ ಬರ್ತಿದ್ದ, ಬಾಗಲ ಮುಂದೆ ನಿಂತಾನ. ಏ ನೋಡ್ ನಾ ಹೋಗ್ತೀನಿ, ನೋಡು ನಾ ಹೋಗ್ತೀನಿ ಅಂದ. ಒಟ್ಟ ಇಲ್ಲಿ ತಪ್ಪಿ ನಿಂದ್ರ ಬೇಡ, ಮೊದಲು ದಾಟ ಇಲ್ಲಿದ್ದು ಅಂದಳಕ್ಕಿ. ಅವಾಗ ಇವ ಮತ್ತೆ ಬಾಗಿಲು ಬಿಟ್ಟು ಮುಂದೊಂದು ನಾಲ್ಕು ಮಾರು ಹೋದ. ನೋಡು ಕೊನೆ ಸಲ ಹೇಳ್ತೀನಿ, ನಾ ಹೋಗ್ತೀನಿ ಮಠಕ್ಕೆ, ಹೋದನೆ ಅಂದ್ರೆ ಹೊಳ್ಳಿ ಬರಂಗಿಲ್ಲ ನೋಡು, ನಾ ಹೋಗ್ತೀನಿ ಅಂದ. ಈ ಸಲ ಹೊಳ್ಳಿ ಮತ್ತೆ ಈ ಮನೆ ಕಡೆ ನಿಂತು ನೋಡ್ಲಕತ್ತಿ, ಇದು ನೋಡ್ಲಾರ್ದೆ ಮೊದಲು ಇಲ್ಲಿ ಬಿಡು, ಜಾಗ ಖಾಲಿ ಮಾಡು ಅಂದಳಕ್ಕಿ. ಇನ್ನು ಅನಿವಾರ್ಯ ಪರಿಸ್ಥಿತಿ ಬತ್ತು, ಮಠಕ್ಕೆ ಹೋದ. ಹೋಗುದ್ರ ಮಠದ ಸಾಧು ಕೂತಿದ್ದ. ಸಾಧು ಕೇಳ್ದ, ತಮ್ಮ ಯಾಕೆ ಬಂದೀವ ಅಂದ. ಏನಿಲ್ರಿ ಸಾಧು ರೇ, ನಾನು ಹೆಂಡ್ತಿಗೆ ನನಗೆ ಸ್ವಲ್ಪ ನಡೆಯಲಾಗ್ಯದ, ಅದಕ್ಕಾಗಿ ಬಂದೀನಿ ಅಂದ. ಅವಾಗ ಸಾಧು ಅಂದ, ತಮ್ಮ ಭಾಳ ಚಲೋ ಆಯ್ತು, ಮಠದ ನಾನು ಒಬ್ಬನೇ ಆಗಿದ್ದೆ, ನೀನು ಒಬ್ಬ ಜೋಡಾದಿ, ಭಾಳ ಚಲೋ ಆಯ್ತು ಬಾ ಅಂದ. ಹೋಗಿ ಇವ ಕೂತ, ತಮ್ಮ ಬ್ಯಾಸಿಗೆ ದಿನ ಹೂವಿನ ಗಿಡ ಎಲ್ಲ ಒಣಗಲ್ ಕತ್ತಾವ, ಖರೆ ಒಂದು ಕಪ್ ಚಾ ಹೊಡಿ, ಒಂದು ಕಪ್ ಚಾ ಹೊಡೆದು ಒಂದು ಒಂದು ಐವತ್ತು ಅರವತ್ತು ಕೊಡ ನೀರು ತಂದು ಹಾಕತಮ್ಮ ಅಂದೆವು. ಇವ ಅಂದ, ಒಂದು ಕೊಡ ನೀರಿಗಾಗಿ ಇಲ್ಲಿಗೆ ಬಂದಿನ ಮಠಕ್ಕೆ, ಇವ ಸಾಧು ಅರವತ್ತು ಕೊಡ ನೀರಲ್ಲಕತ್ತಾನ, ಹ್ಯಾಂಗೆ ಮಾಡಬೇಕು ನಾ ಅಂತೇಳಿ ಇದಕ್ಕೆ ಬುಗುಲ್ ಹೊಕ್ಕಂಗಾಯ್ತು. ಇನ್ನು ಅನಿವಾರ್ಯ ಮನ್ಯಾಗರೆ ಜಾಗ ಉಳ್ದಿಲ್ಲ, ಏನು ಯಾಕೆ ಇರ್ಲಕ್ಕಂಥೇಳಿ ಹೋಗಿ ಒಂದು ಕಪ್ ಚಹಾ ಕುಡ್ದ ಮಠದಂದು ಕರಿಚಾ ಕುಡ್ದು ಕೊಡ ನೋಡ್ತಾನ, ಮನೆಯನ್ಕ ದಾಂಡಿಗೆ ಅದ ಪಿತ್ತಿದು ಹೈರಾಣ ಅಂದ. ಇನ್ನು ಅನಿವಾರ್ಯ ಪರಿಸ್ಥಿತಿ ಇತ್ತು, ತಗೊಂಡು ಹೋದ. ಹೋಗಿ ಒಂದು ಐವತ್ತು ಅರವತ್ತು ಕೊಡ ನೀರು ತಂದು ಹಾಕದ ಮಗ ಡುಬ್ಬದ ನೆಲುನೆ ವಂಕದು ಇವನು.
ಅವ ಸಾಧು ಅಂದ, ಭಾಳ ಚಲೋ ಮಾಡ್ದಿ ತಮ್ಮ, ಗಿಡ ಒಣಗುಲಕತ್ತಿದ್ದು ಭಾಳ ಚಲೋ ಮಾಡ್ದಿ. ಈಗ ಇವತ್ತೊಂದು ಐವತ್ತು ಅರವತ್ತು ಕೊಡ ಹಾಕಿದಿ, ನಾಳೆ ಒಂದು ಅರವತ್ತು ಕೊಡ ಹಾಕಿಬಿಡು, ಗಿಡ ಚಿಗಿತಾವ ಅಂದಿವ ಸಾಧು. ಅವಾಗ ಇವ ಅಂದ, ಮನೆಗೆ ಹೋಗ್ತೀನಿ, ಮನ್ಯಾಗ ನನ್ನ ಹೆಂಡತಿ ಬಲಿ ಮರ್ಯಾದಿನೇ ಇಲ್ಲ, ಇನ್ನು ಇಲ್ಲಿ ಮಠ ಬಿಟ್ಟು ಹೋಗ್ತೀನಿ, ಇನ್ನು ಮತ್ತೆ ಈ ಮಠ ಒಂದು ಕಳ್ಕೊಂಡಂದ್ರೆ ಇನ್ನೆಲ್ಲಿ ಜಾಗ ನನಗಂತೇಳಿ ಇವ ಅಂಜಾಡ್ಕೋತ ಅಂಜಾಡ್ಕೋತ, ಹ್ಞೂ ರೀ ಯಾಕೆ ಅಲ್ದ್ರಿ ಅಂದು ಮರುದಿನ ಮುಂಜಾನೆ ಎದ್ದು ಕೊಡ ತೊಗೊಂಡು ಹೊಳೆಗೆ ನೀರು ತರ್ಬೇಕಂತೇಳಿ ಹೊಂಟಿದ್ದ. ಇವನ ಮನ್ಯಾಗ ಒಬ್ಬವ ಆಳ ಮಗ ಭೀಮೆ ಅಂತೇಳಿ ಆಳ ಮಗ, ಇವನ ಮನ್ಯಾಗ ಎಮ್ಮಿ ಕಾಯ್ಲಾಕಿದ್ದವ. ಇವ ನಾಲ್ಕು ಎಮ್ಮೆಗಳು ಹೊಡ್ಕೊಂಡು ಇವ ಹೊಳೆ ಕಡೆ ನೀರಿಗೆ ಬಂದಾನ. ಬರೋದಕ್ಕೆ ಇವನು ನೀರಿಗೆ ಹೋಗ್ಯಾನ. ಅವಾಗ ಇವ ಆಳ ಮನುಷ್ಯನ ನೋಡಿ ಅಂದ, ಭೀಮ್ಯಾ ಬಾರೋ ಇಲ್ಲಿ ಅಂದ. ಯಾಕ್ರೀ ಸಾವ್ಕಾರ ಅಂದ. ನಿಮ್ಮ ಸಾವ್ಕಾರ್ತಿ ಏನು ನನ್ನ ಹೆಸರು ಗಿಸರು ಎತ್ತೇಳೇನು ಅಂದ. ಒಟ್ಟ ನಿಮ್ಮ ಹೆಸರು ಕನಸಿನಾಗೆ ತೆಗ್ದಿಲ್ರಿ ಅಂದವ. ಎಲ್ಲೋ ನೀ ಯಾರು ತೆಗಿಬೇಕಾಗಿತ್ತಲ್ಲ ಅಂದವ. ಸಾವ್ಕಾರ ನಾ ಎಲ್ಲ ಎತ್ತದೇನ್ರಿ, ಇನ್ನೊಮ್ಮೆ ಸಲ ನಿಮ್ಮ ಸಾವ್ಕಾರ ಹೆಸರು ಎತ್ತದೆ ಅಂದ್ರೆ ಮಗನ ನಿನ್ನ ಬಾಯಿ ಮೇಲೆ ಹೊಡಿತೀನಿ ನೋಡು ಅಂದಳ ಸಾವ್ಕಾರ್ತಿ. ಅದಕ್ಕೆ ನಾ ಎತ್ತೇ ಇಲ್ರಿ ನಿಮ್ಮ ಹೆಸರು ಅಂದವ. ಇಟ್ಟಂದು ಕೂಡಲೇ ಇದು ಹೈರಾಣಿ ಬತ್ತಂದ. ಅಂದವನೇ ಭೀಮೆ ಒಂದು ಕೆಲಸ ಮಾಡಂದ. ಹೇಳ್ರಿ ಸಾವ್ಕಾರ ಅಂದ. ಏನಿಲ್ಲ, ಈಗ ದಿನನಿತ್ಯ ಎಮ್ಮಿ ಮೈಸಿ ನಿನಗ ರಗಡಾಗ್ಯದ, ನಾಲ್ಕೈದು ವರ್ಷ ಆಯ್ತು ನಮ್ಮ ಮನ್ಯಾಗ ಇದ್ದು, ದಿನನಿತ್ಯ ಎಮ್ಮಿ ಮೈಸಿ ಭಾಳ ಹೈರಾಣಾಗಿ ಮಗನ, ಇವತ್ತೊಂದಿನ ನಾ ಎಮ್ಮಿ ಮೈಸ್ಕೊಂಡು ಬರ್ತೀನಿ ನಿಮ್ಮ ಮನೆಗೆ ನಡಿ ಅಂದ. ಅವಾಗ ಈ ಕೊಡ ಅಲ್ಲೇ ಹೊಳಿ ದಂಡಿ ಮ್ಯಾಲೆ ಇಟ್ಟ. ಆ ಎಮ್ಮೆಗಳು ಮೈಸ್ಕೊಂಡು ಸೂರ್ಯ ಮುಣ್ಕಡಿ ಮನೆ ಹೊಂಟಿದ್ದ. ಸಾವ್ಕಾರ್ತಿ ಬಾಗಲ್ದ ನಿಂತು ನೋಡ್ತೀವಿ, ಯಾಕೋ ದಿನನಿತ್ಯ ನಮ್ಮ ಆಳ ಮನುಷ್ಯ ಜಲ್ದ್ ಹೊಡ್ಕೊಂಬರಾವ ಎಮ್ಮಿ, ಇವತ್ತು ಯಾಕೋ ನಸಕಾಗ್ಯದಲ್ಲ ಅಂತೇಳಿ ಆಕಿ ಬಾಗಲ ಮುಂದೆ ನಿಂತಿಳು. ಇವ ಹೊಂಟಿದ್ದ, ಅವನು ಆಕಿ ನಿಂತಿದ್ ಬಾಗಲ ನಿಂತಿದ್ ನೋಡ್ದ, ಈಕಿನ ಬಲ್ಯರೇ ಮನೆ ಸ್ಥಾನ ಉಳ್ದಿಲ್ಲ, ಹೋಗುದರೆ ಹ್ಯಾಂಗ ಅಂತೇಳಿ ಅನ್ಕೊಂಡು ಅದೇನು ಆ ನಾಲ್ಕು ಎಮ್ಮ್ಯಾಗ ಒಂದು ಲೊಟ್ಟ ಎಮ್ಮಿತ್ತು. ಆ ಎಮ್ಮಿ ಬಾಲ ಹಿಡ್ದು ಹಿಂಗೆ ಜೊಗಿ ಬಿದ್ದಿವ. ಜೊಗಿ ಬಿದ್ದು ಇವ ಏನತ್ತಾನ, ಏಯ್ ನಾವು ಅಲ್ಲಿ ಹೊಲತ್ತೀನಿ, ನೀವು ಒಳಗೆ ಜೊಕೊಂಡು ಹೋಗ್ತೀನಿ ನನಗೆ, ನಾವು ಅಲ್ಲಿ ಹೊಲತ್ತೀನಿ, ನೀವು ಒಳಗೆ ಜೊಕೊಂಡು ಎದಕತ್ತ ನಿಮ್ಮ ಮಗ ಎಮ್ಮಿಗೆಲ್ಲಕತ್ತಾನ. ಅವಾಗ ಆಕಿನೂ ಹುಷಾರಿದ್ದಳು. ಅವಾಗ ಆಕಿ ಅಂದಳು, ಏಯ್ ನಿನ್ನ ಬಾಯಾಗ ಮಣ್ಣು ತುಂಬಲಿ, ಆ ಎಮ್ಮಿ ಬಾಲ ಬಿಡು ನೋಡ, ಅದೇ ಹಂಗೆ ತರ್ತದ ಒಳಗೆ ಅಂದಳು ಆಕಿ. ಹಂಗ ನಾವು ಮಹಾತ್ಮರ ದರ್ಶನಕ್ಕಾಗಿ ಮಠಕ್ಕೆ ಹೋಗೋವ್ರಲ್ಲ, ಮಹಾತ್ಮರ ಸೇವಾಕ್ಕಾಗಿ ಹೋಗೋವ್ರಲ್ಲ. ಖರೆ ನಮ್ಮ ಮನ್ಯಾಗ ನಡಿಲಿಲ್ಲ ಅಂದ್ರೆ ನಾವು ಮಠಕ್ಕೆ ಹೋಗೋ ಕಂಪ್ನಿ.
ಸ್ವಂತದಾಸ್ತಿ ಎರವರಿಗೆ ಕೊಟ್ಟು ಭಿಕ್ಷೆ ಬೇಡುದು ಬಂದೈತಿ.
ಹೌದು.
ಆ ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಹೌದು
ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ. ಇಂಥ ಕಾಲದಲ್ಲಿ ಬಾಳಿ ಬದುಕುದು, ಇಂಥ ದಿನದಲ್ಲಿ ಬಾಳಿ ಬದುಕುದು ಬಾಳ ಕಷ್ಟವಾಗೈತಿ. ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಹೌದು.
ಸ್ವಂತದಾಸ್ತಿ ಎರವರಿಗೆ ಕೊಟ್ಟು ಭಿಕ್ಷ ಬೇಡುದು ಬಂದೈತಿ.
ಹೌದು
ಆ ಮಡದಿ ಮಕ್ಕಳು ಬಿಟ್ಟು ಅಗಲಿ ತಿರುಗುವ ಕಾಲ ಬಂದೈತಿ. ಕೆಟ್ಟ ಜನಗಳ ಮಾನ್ಯತೆ ಕೊಡುವ, ಕೆಟ್ಟ ಜನಗಳ ಮಾನ್ಯತೆ ಕೊಡುವ ಜನಗಳ ಸಂಖ್ಯೆ ನಡೆದೈತಿ. ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಬಂದೈತಿ, ಹಂಗಾಗೈತಿ, ಎಂತ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಹೌದು
ತಂದೆ ತಾಯಿನ ಕೊಂದು ತಿರುಗುವ ಮಕ್ಕಳು ಜನ ಬಾಳ ಹುಟ್ಟೈತಿ.
ಹೌದು.
ಏ ತಂದೆ ತಾಯಿ ಕೊಂದು ತಿರುಗುವ ಮಕ್ಕಳು ಜನ ಬಾಳೈತಿ. ಒಡಲಿಗಾಗಿ ದುಡಿಮೆ ಇಲ್ಲದೆ ಸಾಯುವ ಹೊತ್ತು ಬಂದೈತಿ. ಆ ಆ ಆ ತಂದೆ ತಾಯಿ ಕೊಂದು ತಿನ್ನು ಮಕ್ಕಳು ಜನ ಬಾಳೈತಿ. ಒಡಲಿಗಾಗಿ ದುಡಿಮೆ ಇಲ್ಲದೆ ಸಾಯುವ ಹೊತ್ತು ಬಂದೈತಿ. ಕಡುಲೋಭಿಗಳು ಮುಖಂಡರಾಗಿ ಜಗನ ತಂಬಿ ತುಳಿಕೈತಿ. ಕಡುಲೋಭಿಗಳು ಮುಖಂಡರಾಗಿ ಜಗದಲ್ಲಿ ತುಂಬಿ ತುಳುಕತೈತಿ. ಚಂದನ ಮಡದಿ ಮಾತು ಕೇಳಿ, ಚಂದನ ಮಡದಿ ಮಾತು ಕೇಳಿ ಮಂಗ್ಯಾನಂಗ ಕುಳಿತೈತಿ. ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಎಂತ ಕಾಲ ಬಂದೈತಿ, ಆಗೈತಿ, ಎಂತ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಗುರುನಿಷ್ಠೆ ಇಲ್ಲದೆ ಎಡವಟ ಮಂದಿ ಆವಳಿ ಈಗ ಹೆಚ್ಚಾಗೈತಿ. ಏ
ಹೌದು.
ಗುರು ನಿಷ್ಠೆ ಇಲ್ಲದೆ ಎಡವಟ ಮಂದಿ ಆವಳಿ ಈಗ ಹೆಚ್ಚಾಗೈತಿ. ಗುರು ಭಕ್ತಿಯಿಂದ ಗುರು ಸೇವೆ ಮಾಡು, ಗುರು ಭಕ್ತಿಯಿಂದ ಗುರು ಸೇವೆ ಮಾಡು ಜನಗಳು ಸಿಗದಂಗಾಗೈತಿ.
ಸೇವೆ ಮಾಡು ಆಗೈತಿ, ಎಂತ ಕಾಲ ಬಂದೈತಿ, ತಿಳಿಯದಂಗಾಗೈತಿ.
ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಎಂತ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ. ಇಂಥ ದಿನದಲ್ಲಿ ಬಾಳಿ ಬದುಕುದು ಬಾಳ ಕಷ್ಟವಾಗೈತಿ.
ಹೋಯ್ತಿ, ಎಂತ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ.
ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ. ದಿಕ್ಕು ತಿಳಿಯದಂಗಾಗೈತಿ, ದಿಕ್ಕು ತಿಳಿಯದಂಗಾಗೈತಿ.
ದಿಕ್ಕು ತಿಳಿಯದಂಗ.
ಏ.
ಭಾಳ ಅದ್ಭುತವಾಗಿ ಹಾಡಿದ್ರು ಗವಾಯಿಗಳ. ಎಂಥ ಕಾಲ ಬಂದೈತಿ, ದಿಕ್ಕು ತಿಳಿಯದಂಗಾಗೈತಿ. ಬಹುತೇಕ ಇದು ದಿನಮಾನ ಹೆಂಗೆ ಬಂದೈತಿ ಅಂತ ಕೇಳಿದ್ರೆ, ಹಡದ ತಾಯಿ ತಂದೆನ ಒಯ್ದು ವೃದ್ಧಾಶ್ರಮಕ್ಕೆ ಬಿಡೋದು, ಮನ್ಯಾಗ ನಾಯಿ ತಂದು ಸಾಕೋದು. ಬಹುತೇಕ ಇದು ಭಾಳ ದೊಡ್ಡ ವಿಷಯ ಅದ. ಇದು ನಾಳಿನ ದಿವಸ ಹೇಳುವುದದ ಖರೆ, ಈಗ ವಿಷಯ ಕಡೆ ಬರುವುದದ.